ಆಕಾಶವಾಣಿ.
ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಕೇಳಿದ್ರೆ ಪ್ರಗತಿಪರ ಕಾಫಿ ಬೆಳೆಗಾರರಾಗಿರುವ ಡಾಕ್ಟರ್ ಹೆಚ್ ಎಸ್ ಧರ್ಮರಾಜ್ ಅವರು ನಮ್ಮ ಜೊತೆಗಿದ್ದಾರೆ, ಈಗ ಮಾತಾಡ್ತಾರೆ. ಧರ್ಮರಾಜ್ ಅವರೇ, ಹೇಳಿ, ಕಾಫಿ ಉದ್ದಿಮೆ ಕಂಡಂತೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಕಾಫಿ ಒಂದು ಒಳ್ಳೆ ಉದ್ದಿಮೆ ಸರ್, ಒಂದು ಲಾಭದಾಯಕವಾಗಿ ಮಾಡೋ ಅಂಥ ಒಂದು ಬೆಳೆ. ಅದರಲ್ಲಿ ನಮಗೆ ತುಂಬ ಸಂತೋಷ ಮತ್ತು ಒಳ್ಳೆ ಜೀವನ ಕೊಟ್ಟಿದೆ. ಇದು ಹೇಗೆ ಪ್ರಾರಂಭ ಆಯಿತು? ನಮ್ಮ ಕಾಫಿ ಮಂಡಳಿಯಿಂದ ಒಂದು ರೂಪುರೇಷೆ ಮಾಡಿ ಕಾಫಿನ ಹೀಗೆ ಬೆಳಿಬೇಕು, ಈ ಕ್ರಮದಲ್ಲೇ ಬೆಳಿಬೇಕು ಅನ್ನೋದು ಒಂದು ಗೈಡೆನ್ಸ್ ಕೊಟ್ಟರು. ಗೈಡ್ಲೈನ್ಸ್ ಪ್ರಕಾರನೇ ನಾವು ಅದರಲ್ಲಿ ವಿವರವಾಗಿ ತಿಳ್ಕೊಂಡು ಅದನ್ನ ಫಾಲೋ ಮಾಡಿದ್ರಿಂದ ನಮಗೆ ಒಳ್ಳೆ ಲಾಭದಾಯಕವಾಗಿ ಬೆಳೆ ಬಂತು. ಈಗ ನೂರನೇ ವರ್ಷಕ್ಕೆ ಹೋಗ್ತಾ ಇದೆ ನಮ್ದು C C R I coffee research. ಅದರಲ್ಲಿ ಹಲವಾರು ಒಳ್ಳೆ ಕೆಲಸಗಳನ್ನ ಮಾಡಿ ಉತ್ತಮವಾಗಿ ಇರೋಂಥ ಒಂದು ಒಳ್ಳೆ ತಳಿ, ಉದಾಹರಣೆಗೆ ಚಂದ್ರಗಿರಿ ಅಂತ ಒಂದು ಅರೇಬಿಕಾ ಅದ್ಭುತವಾದ ತಳಿ. ಆ ತಳಿ ರಿಲೀಸ್ ಮಾಡಲಿಲ್ಲ ಅಂದ್ರೆ ಭವಿಷ್ಯ ನಮ್ಮ ಭಾರತದಲ್ಲಿ ಅರೇಬಿಕಾ ನಶಿಸಿ ಹೋಗೋದು ಅಂತಾನೆ ಹೇಳ್ಬೋದು. ಅಥವಾ ಇನ್ನೂ ಈಗೇನು ಪ್ರೊಡಕ್ಷನ್ ಇದೆ ಅದ್ರಲ್ಲಿ ತರ್ಟಿ ಪರ್ಸೆಂಟು ಬರ್ತಾ ಇರಲಿಲ್ಲ. ಮತ್ತು ಅದೇ ಥರ ನಮಗೆ ಒಂದು ಸಿ ಇಂಟು ಆರ್ ಅನ್ನೋ ಒಂದು ರೋಬಸ್ಟ, ನಾನು ಹಲವಾರು ದೇಶದಲ್ಲಿ ವಿಯೆಟ್ನಾಮು ಮತ್ತು ಬ್ರೆಜಿಲ್ ಎಲ್ಲ ನಾನು ಕಂಡಿರಂಗೆ ಚಂದ್ರಗಿರಿ ಮತ್ತು ಸಿ ಇಂಟು ಆರ್ ಇದೆಯಲ್ಲ, ಒಂದು ಅದ್ಭುತವಾದ ಕೊಡುಗೆ ನಮಗೆ ಅವ್ರು ಕೊಟ್ಟಿರೋದು. ಈ ಮೂಲಕ ಅವರಿಗೆ ಧನ್ಯವಾದನೂ ಹೇಳ್ತೀನಿ. ಇನ್ನು ಹೆಚ್ಚೆಚ್ಚು ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳೋಂಥ ಪೂರಕವಾದ ವೆರೈಟಿಗಳು ಇನ್ನಿನ್ನೂ ಬರಲಿ ಅನ್ನೋದು ನಮಗೆ ನಿರೀಕ್ಷೆ ಇದೆ. ಮತ್ತೆ ಒಂದಷ್ಟು ವೈಜ್ಞಾನಿಕವಾಗಿ ನಾವು ಇನ್ನೂ ಏನೇನು ಅಳವಡಿಸ್ಕೋಬೇಕು, ಹಲವಾರು ನ್ಯೂಟ್ರಿಷನ್ ಹಿಂದೆ ಇರಲಿಲ್ಲ, ಎಲ್ಲ ರಿಸರ್ಚ್ ಇಂದ ನಮಗೆ ಹಲವಾರು ನ್ಯೂಟ್ರಿಷನ್ ಗೊತ್ತಾಗ್ತಾ ಇದೆ. ಸುಲಭವಾಗಿ ಪ್ಲಾಂಟಿಗೆ ಅಪ್ಟೇಕ್ ಆಗಂತ ನ್ಯೂಟ್ರಿಷನ್ ಅನ್ನ ನಮಗೆ ಇನ್ನೂ ಕೊಟ್ರೆ, ಒಳ್ಳೊಳ್ಳೆ ತಳಿಗಳು ಕೊಟ್ರೆ ನಾವು ಇನ್ನೂ ಅದ್ಭುತವಾದ ಪ್ರೊಡಕ್ಷನ್ ತೆಗೆದು ಭಾರತದ ಕಾಫಿನ ಇನ್ನು ಪ್ರೊಡಕ್ಷನ್ ಜಾಸ್ತಿ ಮಾಡೋದ್ರ ಜೊತೆಗೆ ನಮ್ಮ ಅಭಿವೃದ್ಧಿನೂ ಆಗ್ತದೆ. ಈ ಮೂಲಕ ನಾನು ಕಾಫಿ ಮಂಡಳಿಗೆ ನಾನು ಧನ್ಯವಾದ ತಿಳಿಸ್ತೀನಿ ಸರ್.
ಸೆವೆನ್ ಬೀನ್ ಟೀಮ್ ಮಾಡಿದಿರಿ, ಅದ್ರ ಬಗ್ಗೆ ಸೂಕ್ಷ್ಮವಾಗಿ ಹೇಳಿ. ಕಾಫಿ ಉದ್ದಿಮೆಯ, ಕಾಫಿ ಕ್ಷೇತ್ರದ, ಕಾಫಿ ಸಂಶೋಧನೆಯ ಸಂಗತಿಗಳನ್ನ ಜನರಿಗೆ ಮುಟ್ಟಿಸುವ ಪ್ರಯತ್ನ ಇದು ಅಲ್ವಾ?
ಹೌದು ಸರ್. ಈಗ ಏನಂತಂದ್ರೆ ಫೌಂಡೇಶನ್ ಕಾಫಿ ಬೋರ್ಡೇ ಸರ್. ಅದರಲ್ಲಿ ಮಾಡೋದು ಒಂದಷ್ಟು ಪ್ರಾಕ್ಟಿಕಲ್ ಆಗಿ ನಾನು ಏನ್ ಮಾಡ್ತೀನಿ, ಅದ್ರಲ್ಲಿ ಏನು ಒಂದಷ್ಟು ಗೊಬ್ಬರದಲ್ಲಿ ಸಣ್ಣ ಬದಲಾವಣೆ ಇರ್ಬೋದು, ನೀರಾವರಿನಲ್ಲಿ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಲ್ಲಿ, ಇದು ಒಂದು ಎಲ್ಲರಿಗೂ ರೀಚ್ ಆಗಿರ್ಲಿಲ್ಲ. ಈ ಕಾಫಿ ಗೈಡೆನ್ಸ್ ಅಲ್ಲಿ ತೆಗೆದು ನೋಡ್ರೆ ಎಲ್ಲವೂ ಇದೆ, ಬಟ್ ಅದು ರೀಚ್ ಆಗಿರ್ಲಿಲ್ಲ. ಈಗ ಕಾಫಿ ಮಂಡಳಿನೇ ಎಲ್ಲನೂ ಮಾಡ್ಲಿ ಅಂತ ಕುತ್ಕೊಂಡ್ರೆ ಎಲ್ಲರಿಗೂ ರೀಚ್ ಆಗಲ್ಲ. ಅದ್ರ ಜೊತೆಗೆ ನಾವು ಸಹ ಒಂದು ಸೆವೆನ್ ಬೀನ್ ಟೀಮ್ ಅಂತ ಹೇಳಿ ಒಂದು ಎಂಟು ಜನರು ಸಮಾನ ಮನಸ್ಕರು ಸೇರಿ ಅದನ್ನ ಮಾಡಿರೋ ಅಂಥದ್ದು. ಅಲ್ಲಿ ಕಾಲ್ ಕಾಲಕ್ಕೆ ಏನೇನ್ ಕೆಲಸ ಮಾಡಬೇಕು, ಉದಾಹರಣೆಗೆ ಅತಿ ಮಳೆ ಆದ್ರೆ ನಾವೇನ್ ಕ್ರಮ ತಗೋಬೇಕು, ಒಂದು ಡ್ರೌಟ್ ಪೀರಿಯಡ್ ಡ್ರೈ ಸ್ಪೆಲ್ ಆದ್ರೆ ನಾವ್ ಏನ್ ಮಾಡ್ಬೇಕು, ಮತ್ತೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ವೈಜ್ಞಾನಿಕ ಪದ್ಧತಿನಲ್ಲಿ ನಾವು ಹೇಗೆ ಲಾಭದಾಯಕವಾಗಿ ಕಾಫಿ ಬೆಳೆಯೋದು ಅನ್ನೋದನ್ನ ಅಲ್ಲಿ ಹೇಳ್ಕೊಡ್ತೀವಿ. ವೈಜ್ಞಾನಿಕ ಪದ್ಧತಿ ಅಂದ್ರೆ ಅವೈಜ್ಞಾನಿಕವಾಗಿ ಗೊಬ್ಬರ ಅಗತ್ಯಕ್ಕಿಂತ ಜಾಸ್ತಿ ಹಾಕ್ತಾರೆ, ಯಾವುದೋ ಟೈಮಲ್ಲಿ ಯಾವುದೋ ನ್ಯೂಟ್ರಿಯೆಂಟು, ನೈಟ್ರೋಜನ್ ಯಾವಾಗ ಕೊಡಬೇಕು, ಫಾಸ್ಫರಸ್ ಯಾವಾಗ ಕೊಡಬೇಕು, ಪೊಟ್ಯಾಷಿಯಂ ಯಾವಾಗ ಜಾಸ್ತಿ ಮಾಡಬೇಕು, ಅದನ್ನೆಲ್ಲ ತಿಳುವಳಿಕೆ ಕೊಟ್ಟು ಏನ್ ಬೇಕು ಏನ್ ಬೇಡ ಮತ್ತು ಅದ್ರ ಜೊತೆಗೆ ನಮ್ಮದು ವಿಷಮುಕ್ತ ಆಹಾರೋತ್ಪಾದನೆ ನಮ್ಮದು ಮೂಲ ಗುರಿ. ಈ ರೆಸಿಡ್ಯೂ ಬರೋ ಅಂಥದ್ದನ್ನು ಕೊಯ್ಲು ಟೈಮಲ್ಲಿ ಔಷಧಿನ ಅಪ್ಲೈ ಮಾಡಬಾರ್ದು. ಈ ಥರದ ಹಲವಾರು ಕ್ರಮಗಳನ್ನು ಅಲ್ಲಿ ಹೇಳ್ಕೊಟ್ಟು ಯಶಸ್ವಿಯಾಗಿ ಲಾಭದಾಯಕವಾಗಿ ನಾವೊಂದು ಇಲ್ಲಿವರೆಗೂ ಎಂಟುನೂರ ಐವತ್ತು ಎಸ್ಟೇಟ್ಗೆ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ಯಶಸ್ವಿಯಾಗಿ ಒಂದು ಗುಣಮಟ್ಟದ ಕಾಫಿನ ಅವರು ಮಾರ್ಕೆಟ್ಗೆ ಕೊಡೋದಕ್ಕೆ ಸಾಧ್ಯ ಆಗಿದೆ ಸರ್.
ಕೆಳಗರೆ, ಇದುವರೆಗೂ ಮಾತನಾಡಿದವರು ಆಲೂರು ತಾಲೂಕು ಹೊಂಕರವಳ್ಳಿಯ ಡಾಕ್ಟರ್ ಹೆಚ್ ಎಸ್ ಧರ್ಮರಾಜ್ ಅವರು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ವಿಜಯ್ ಅಂಗಡಿ.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.